ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಳೆದ ಸಾವಿರದ ಒಂಬೈನೂರ ನಲವತ್ತೆಂಟರಿಂದಲೂ ಕೂಡ ಕಾಫಿ ಮಂಡಳಿಯ ಕಾಫಿ ಪುಡಿಯನ್ನ ಖರೀದಿ ಮಾಡಿ ಬಳಕೆಯನ್ನ ಮಾಡ್ತಾ ಇರ್ತಕ್ಕಂತಹ ಬಿ ಎ ನಾರಾಯಣಸ್ವಾಮಿ ಅವರು ನಮ್ಮೊಂದಿಗೆ ಇದ್ದಾರೆ. ಅವರು ಕಾಫಿ ಮಂಡಳಿಯ ಕಾಫಿ ಬಳಕೆಯ ಅನುಭವಗಳನ್ನ ಇವತ್ತು ಹಂಚಿಕೊಳ್ತಾ ಇದ್ದಾರೆ. ಬೆಂಗಳೂರಿನ ದಂಡು ಪಾಳ್ಯದಲ್ಲಿ ಇರ್ತಕ್ಕಂಥವರು. ಅವರ ಕಾಫಿ ಅನುಭವಗಳು ಹೇಗಿದ್ದಾವೆ ಅಂತ ಹೇಳಿ ಅವರನ್ನೇ ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ನಾರಾಯಣಸ್ವಾಮಿ.
ನಮಸ್ಕಾರ ಸರ್.
ಎಷ್ಟು ವಯಸ್ಸು ತಮಗೆ?
ನಮಗೆ ಏಯ್ಟಿ ನೈನ್ ಸರ್.
ಎಂಬತ್ತೊಂಬತ್ತು ವರ್ಷ ಆಯ್ತು. ಕಾಫಿಯನ್ನ ಕುಡಿತೀರಾ ಅಲ್ವಾ?
ಕಾಫಿ ಕುಡಿತೀವಿ, ಡಿಕಾಕ್ಷನ್ ಮಾತ್ರ, ಹಾಲು ಗೀಲೆಲ್ಲ ಏನು ಹಾಕ್ಕೊಳ್ಳಲ್ಲ. ಆ ಟೇಸ್ಟ್ ಹೋಗುತ್ತೆ ಅಂತ ನಾನು ಮಿಲ್ಕ್ ಯೂಸ್ ಮಾಡೋಲ್ಲ.
ನೀವು ಕಾಫಿ ಮಂಡಳಿ ಏನು ಕಾಫಿ ಪುಡಿಯನ್ನು ಮಾಡ್ತಾರೋ ಇಲ್ಲೇ ಖರೀದಿ ಮಾಡ್ತೀರಿ?
I don't buy it anywhere except depot.
ಎಷ್ಟು ವರ್ಷದಿಂದ ಇಲ್ಲಿ ಕಾಫಿ ಪುಡಿಯನ್ನ ಕೊಳ್ತಾ ಇದ್ದೀರಿ?
Right from bat forty eight.
ಸಾವಿರದ ಒಂಬೈನೂರ ನಲವತ್ತೆಂಟರಿಂದನೂ ಕೂಡ ಕೊಳ್ತಾ ಇದ್ದೀರಿ. ಕಾಫಿ ಬೋರ್ಡಲ್ಲಿ ಕಾಫಿ ಪುಡಿ ಸಿಗುತ್ತೆ ಅಂತ ಹೇಳಿ ಹೇಗೆ ಗೊತ್ತಾಯ್ತು ನಿಮಗೆ?
ಮುಂಚೆ ಮುಂಚೆ ಇದು ಔಟ್ಲೆಟ್ ಬಂದು ಮ್ಯೂಸಿಯಂ ರೋಡ್ನಲ್ಲಿ ಒಂದು ಡಿಪೋ ಇತ್ತು.
ಹ್ಮ್
ಆ ಡಿಪೋಯಿಂದ ಏನಾಯ್ತು ಅಂದರೆ, ಈ ಸ್ಥಳ ಅವ್ರಿಗೆ ಬೇಕಾದಂಥ ಲ್ಯಾಂಡ್ ಲಾರ್ಡ್ ಎತ್ಕೊಂಡಿರೋದು. ಎತ್ಕೊಂಡ ಮೇಲೆ ಇವ್ರ ಬೋರ್ಡ್ಗೆ ಬಂದುಬಿಟ್ಟು ಇಲ್ಲೇ ಎಸ್ಟಾಬ್ಲಿಷ್ ಮಾಡಿದ್ದಾರೆ ಅದನ್ನು.
ಹ್ಮ್ ಹಾ ಹಾ ಅವಾಗ್ಲಿಂದನೂ ಕೊಂಡ್ಕೊಳ್ತಾ ಇದ್ದೀರಿ.
ಆ ಮ್ಯೂಸಿಯಂ ರೋಡಿಂದ ಬಿಟ್ಟದ ಮೇಲೆ ಇಲ್ಲೇ ಬಂದು ತಗೊಳ್ಳೋದು ನಾವು.
ಹ್ಮ್ ಹ್ಮ್ ಈಗ ಕಾಫಿಯಲ್ಲೂ ಕೂಡ ಬೇರೆ ಬೇರೆ ಜಿ I tax ಇರೋ ಅಂಥದ್ದಿದೆ, ಎಲ್ಲದನ್ನು ಬಳಕೆ ಮಾಡ್ತೀರಾ?
ಇದೆ. ನಾನು ಒಂದು ಚೆರಿ ಬ್ಲಾಸಮ್ ಅಂತ ಏನೋ ಒಂದು ಬರುತ್ತೆ ಅದು, ಆ ಚೆರಿ ಇದನ್ನು ಜಾಸ್ತಿ ಲೈಕ್ ಮಾಡೋದು.
ಹಾ ಹಾ
ಈಗ ರೊಬಸ್ಟ ಏನೋ ಅಂತ ಬಂದಿದೆ, ಅದನ್ನು ಪರವಾಗಿಲ್ಲ, ಚೆಂದಾಗೇ ಇದೆ.
ಎಷ್ಟು ದಿವಸಕ್ಕೊಂದ್ಸಾರಿ ಬಂದು ಕಾಫಿ ಪುಡಿಯನ್ನ ಕೊಂಡ್ಕೊಂಡು ಹೋಗ್ತೀರಿ?
ಒನ್ಸ್ ಇನ್ ಫಿಫ್ಟೀನ್ ಡೇಸ್ half K G ನಾನು ತಗೊತೀನಿ.
ಓಹೋ.
My daughter she'll buy a quarter K G.
ಹಾ
ಆ ಥರ ಇದು ಫ್ಯಾಮ್ಲಿ ಅಡಿಕ್ಟೆಡ್ ಈ ಕಾಫಿ ಹೌಸ್ಗೆ.
ಹ್ಮ್ ಹ್ಮ್ ಈಗ ಬೇರೆ ಕಾಫಿಗೂ ಇಲ್ಲಿಯ ಕಾಫಿಗೂ ಏನ್ ವ್ಯತ್ಯಾಸ ಇರುತ್ತೆ?
ಬೇರೆ ಕಾಫಿ ಕುಡಿದ ಮೇಲೆ ಬಾಯೆಲ್ಲ ಒಂಥರ ಶವರಾಗಿರುತ್ತೆ. ಈ ಕಾಫಿ ಕುಡಿದ್ರೆ ಸವರಿಲ್ಲ, ಕ್ಲೀನಾಗಿರುತ್ತೆ.
ಒಂದ್ ದಿವಸಕ್ಕೆ ಎಷ್ಟು ಸಾರಿ ಕಾಫಿ ಕುಡಿತೀರಿ?
ನಾನು two times, morning once, evening ಒಂದು ಸಲ, ಎರಡು ಟೈಮ್ ಬೆಸ್ಟು.
ಹಾ
ಸೆಂಟರ್ನಲ್ಲಿ ಎಲ್ಲಿ ಕುಡಿಯೋಲ್ಲ, ಬಂದರೆ ಈ ಕಾಫಿ ಬೋರ್ಡ್ನಲ್ಲಿ ಕುಡಿಯೋದು.
ಹ್ಮ್
ಅವಾಗೆಲ್ಲ ಎಂಬೋಸ್ ಮಾಡಿರೋದು ಕಾಫಿ ಕಪ್ ಮೇಗನೆ ಇಂಡಿಯನ್ ಕಾಫಿ ಹೌಸ್ ಅಂತ. ಆವಾಗ ದೊಡ್ಡ size cup, two annas a cup of coffee. Right from two annas I been drinking this coffee till today forty rupees.
ಅವಾಗ ಟೂ ಆನೇಸ್ ಆ ಕಾಲಕ್ಕೆ.
ಎರಡು ಆಣೆ ಅಂತ ಕರಿತಾ ಇದ್ರು.
ಎರಡಾಣಿಗೆ ನಾನು ಕಾಫಿ ಕುಡಿತಾ ಇದ್ದಿದ್ದು. ಟಿಪ್ಸು ಸಿಕ್ಸ್ ಪೈಸಾ ಕಾಫಿ ಹೌಸ್ಗೆ ಕೊಡೋದು. ಆ ಥರ ಬದುಕಿದ್ದು ನಾವು. Good old customer of coffee house.
ಈಗ ನಲವತ್ತೆಂಟರಿಂದನೂ ಕೂಡ ಈ ಕಾಫಿ ಮಂಡಳಿಯ ಕಾಫಿ ಪುಡಿಯನ್ನ ಬಳಸ್ತಾ ಇದ್ದೀನಿ ಅಂತ ಹೇಳಿ ಹೇಳಿದ್ರಲ್ಲ, ಇದರ ಗುಣಮಟ್ಟದಲ್ಲಿ ಏನಾದರೂ ವ್ಯತ್ಯಾಸ ಗಮನಿಸಿದ್ರೆ?
ಏನಾಗುತ್ತೆ ಅಂದರೆ ಓವರ್ ಫ್ರೀ ಮಾಡಿಬಿಡ್ತಾರೆ. ಓವರ್ ಫ್ರೀ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಒಂದು ಟೇಸ್ಟು ಕಸಿ ಆಗಿಬಿಡುತ್ತೆ. ಆ ಟೈಮ್ಗೆ ಸ್ವಲ್ಪ ಬೇಜಾರಾಗುತ್ತೆ. ಈವನ್ then ನಾನು ಲೈಟಾಗಿ ಮಾಡ್ಕೊಂಡು ಅದು ಕಾಫಿನ ಕುಡ್ಬಿಡೋದು. ಅದು ಒಂದಿದೆ. We don't waste things, we utilise. ಹಿಂಗಿದ್ರೂ ಸರಿ ಕುಡಿಬೇಕು, ಇಂಡಿಯನ್ ಕಾಫಿ ಬೇಕು, ಕುಡಿಬಿಟ್ಟು.
ಒಳ್ಳೆಯದು ನಾರಾಯಣ ಸ್ವಾಮಿ ಅವರೇ, ಕಾಫಿ ಗ್ರಾಹಕರಾಗಿ ತಾವು ಹೇಗೆ ಇದೆ ಮತ್ತು ಹೇಗೆ ಸೇವೆಯನ್ನು ಸಲ್ಲಿಸ್ತಾ ಇದೆ ಕಾಫಿ ಮಂಡಳಿ ಅನ್ನುವಂಥ ವಿಚಾರಗಳನ್ನು, ಅಭಿಪ್ರಾಯಗಳನ್ನು ನಮ್ಮ ಕೇಳುಗರೊಂದಿಗೆ ಹಂಚಿಕೊಂಡ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir. ನಮಸ್ಕಾರ ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.